ಹೊಸದಾಗಿ ಯಾರೆಲ್ಲ ಟೈಲರ್ ಆಗ್ತಾಯಿದ್ದೀರಾ, ನಿಮಗೆ ಫುಲ್ಲು ಬ್ಯಾಕು ನೆಕ್ಕಿಟ್ಟು ರೆಡಿ ಮಾಡೋದನ್ನ ನಾನು ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ವರೆಗೂ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾನು ಟೇಪ್ ತಂದಿರಲಿಲ್ಲ ಈ ಥರ ಸಿಲ್ವರ್ ಕಲರು, ಆಮೇಲೆ ತಂದು ಹಾಕಿದ್ದೀನಿ ನೋಡಿ. ಯಾವ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ಎಲ್ಲರೂ ಆರೋಗ್ಯವಾಗಿದ್ದೀರಾ? ಏನು ಅಂತ ಅಂದರೆ, ಇವತ್ತು ನಾನು ಬರೀ ಬ್ಯಾಕ್ ರೆಡಿ ಮಾಡೋದು ಹೇಳ್ಕೊಂಡು ಕೊಡ್ತೀನಿ. ಬ್ಯಾಕ್ ಡಿಸೈನು, ಸರಿನಾ? ಬ್ಯಾಕ್ ಡಿಸೈನ್ಗೆ ನೋಡಿ, ನಾನು ಈ ಥರ ಕ್ಯಾನ್ವಾಸ್ ತೊಗೊಂಡಿದ್ದೀನಿ. ಇದು ಬ್ಯಾಕ್ ಮೇಲೆ ನಾನು ಈ ಥರ ಡ್ರಾ ಮಾಡ್ಕೊಂಡಿದ್ದೀನಿ ನೆಕ್ನ, ಸರಿನಾ? ನೆಕ್ ಬಂದು ಸಿಂಪಲ್ ಡಿಸೈನು, ಬೇರೆ ಏನಿಲ್ಲ. ನೋಡಿ, ಈ ಥರ ಇದೆ. ಇದನ್ನು ನಾವು ಹೆಂಗೆ ಕ್ಯಾನ್ವಾಸ್ ಮೇಲೆ ಇದು ಮಾಡ್ಕೋಬೇಕು ಅಂತಂದಾಗ, ನೋಡಿ, ಕ್ಯಾನ್ವಾಸ್ನ ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳಿ, ಏನೂ ಆಗೋದಿಲ್ಲ. ನಾನು 5 ಇಂಚು ಅಂದರೆ 10 ಇಂಚು ತೊಗೊಂಡಿದ್ದೀನಿ ಕ್ಯಾನ್ವಾಸು. 10 ಇಂಚನ್ನ ಡಬಲ್ ಫೋಲ್ಡಿಂಗ್ ಮಾಡಿದಾಗ 5 ಇಂಚ್ ಬಂದಿದೆ. 5 ಇಂಚ್ ಬಂದಿದೆಯಲ್ಲ, ಬಟ್ಟೆ ಈ ಥರ ಫೋಲ್ಡಿಂಗ್ ಆಗಿದೆ. ಬ್ಯಾಕು ನೋಡಿ, ಈ ಥರ ಫೋಲ್ಡಿಂಗ್ ಆಗಿದೆ ಅಲ್ವಾ, ಕಟ್ ಮಾಡ್ಕೊಂಡಿರೋದು. ಅದ್ರ ಮೇಲೆ ಈ ಥರ ಕ್ಯಾನ್ವಾಸು ಮಾಡ್ಕೋಬೇಕು. ಇಲ್ಲಿ ಇದೆಯಲ್ಲ ಬ್ಯಾಕು, ಅದಕ್ಕೆ ಕರೆಕ್ಟಾಗಿ ನೋಡಿ, ಬ್ಯಾಕ್ ಏನಿದೆ ಎಕ್ಸ್ಟ್ರಾ ಬರಬಾರ್ದು, ಹಂಗೆ ಕರೆಕ್ಟಾಗಿ ನೋಡಿಬಿಟ್ಟು ಇದನ್ನು ಈ ಥರ ಇಕ್ಕೋಬೇಕು. ಈ ಥರ ಇಕ್ಕೊಳ್ಳಿ, ಆಯಿತಾ? ಒಂಚೂರು ಹೆಚ್ಚು ಕಮ್ಮಿ ಆಗಬಾರ್ದು, ಆ ಥರ ಇಕ್ಕೊಂಡು ಇದನ್ನು ಅಗಲ ಮಾಡಿಬಿಡಿ. ಅಗಲ ಮಾಡಿಬಿಟ್ಟು ಇದು ಇಲ್ಲಿ ಕ್ಯಾನ್ವಾಸ್ ಮೇಲೆ ಏನು ಬಟ್ಟೆ ಮೇಲೆ ಏನು ಮಾರ್ಕ್ ಹಾಕಿದ್ದೀವೋ ಅದು ಕ್ಯಾನ್ವಾಸ್ ಮೇಲೆ ಕಾಣುತ್ತೆ, ನಮಗೆ ಕಾಣುತ್ತಲ್ವ? ಆ ಮಾರ್ಕ್ನೇ ಇದ್ರ ಮೇಲೆ ಮಾಡ್ಕೊಳೋದು, ಸರಿನಾ? ಅದೇನು ಅಲ್ಲಿ ಏನು ಕಾಣ್ತೈತೆ ನೋಡಿ, ಯಾಕೆಂದರೆ ಡಾರ್ಕ್ ಕಲರ್ ಹಾಕಿರೋದು, ಬ್ಲೂ ಕಲರ್ ಅಲ್ವಾ? ಬ್ಲೂ ಕಲರು ವೈಟ್ ಮೇಲೆ ಕಾಣದೇ ಕಾಣುತ್ತೆ, ಸರಿನಾ? ನೀವು ಪೆನ್ನಲ್ಲಾದರೂ ಮಾರ್ಕ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮಾರ್ಕಿಂಗ್ ಚಾಕಲ್ಲಾದರೂ ಮಾರ್ಕ್ ಹಾಕ್ಕೊಳ್ಳಿ, ಸರಿನಾ? ನಾನು ಇವತ್ತು ಮಾರ್ಕಿಂಗ್ ಚಾಕಲ್ಲಿ ಮತ್ತು ಪೆನ್ನಲ್ಲಿ ನಿಮ್ಗೆ ಎರಡಕ್ಕೂ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಸರಿನಾ ಫ್ರೆಂಡ್ಸ್? ಮಾರ್ಕ್ ಹಾಕ್ಕೊಬಿಟ್ಟು ನೋಡಿ, ಡಿಸೈನ್ ಕರೆಕ್ಟಾಗಿ ಬಂದಿದೆಯಾ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿ ಬಂದಿದ್ರೆ ಆಯಿತಾ, ಕರೆಕ್ಟಾಗಿ ಬಂದಿದ್ರೆ ಹಿಂಗೆ ಬರುತ್ತೆ ಇದು. ಮಾರ್ಕಿಂಗ್ ಚಾಕೆ ಸರಿ, ಸರಿನಾ? ಆ ಎಡ್ಜಲ್ಲಿ ಮಾಡ್ಕೊಂಡು ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಮಾರ್ಕ್ ಹಾಕ್ಕೊಬಿಟ್ಟು ಇಲ್ಲಿ ಮಾರ್ಕ್ ಬಂತು. ಬಂದಾದಮೇಲೆ ಇವಾಗ ಇದನ್ನು ಮಾಮೂಲಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮಾಮೂಲಿ ಫೋಲ್ಡಿಂಗ್ ಮಾಡಿಕೊಂಡ್ರೆ ನೋಡಿ, ಕ್ಯಾನ್ವಸ್ಸು ಮತ್ತು ಬಟ್ಟೆ ಎರಡೂ ಒಂದೇ ಸಮ ಬರಬೇಕು, ಸರಿನಾ? ಒಂದೇ ಸಮ ಬರಬೇಕು. ಆವಾಗ ನಮಗೆ ಇಲ್ಲಿ ಕ್ಯಾನ್ವಾಸ್ ಮೇಲೆ ಏನು ಮಾರ್ಕ್ ಇದೆ ಅದನ್ನು ಮತ್ತೆ ನಾವು ಇದ್ರ ಮೇಲೆ ಡ್ರಾ ಮಾಡ್ಕೊಳೋದು, ಆಯಿತಾ ಫ್ರೆಂಡ್ಸ್? ಈ ಥರ ಮಾಡ್ಕೊಳ್ಳಿ, ನಿಮಗೆ ಚೆನ್ನಾಗಿ ಎರಡೂ ಕಡೆಗೂ ಬರುತ್ತೆ. ನನಗೆ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ, ಜ್ವರ ಬಂದಿತ್ತು ನೋಡಿ. ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಮಾರ್ಕ್ ಹಾಕ್ಕೊಂಡು ಹೇಳ್ತೀನಿ ಫ್ರೆಂಡ್ಸ್. ಈ ಥರ ಮಾರ್ಕ್ ಹಾಕ್ಕೊಂಡ್ವಲ್ಲ, ಹಾಕ್ಕೊಂಡು ನೋಡಿ ನಮಗೆ 1.5 ಇಂಚು ಬರಲಿ, 1 ಇಂಚಾದರೂ ಸರಿಯೇ. ನೋಡಿ 1.5 ಇಂಚ್ಗೆ ಇಲ್ಲೊಂದು ಮಾರ್ಕು, ಹಿಂಗೆ ಈ ಥರ ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಅದು ಯಾಕೆ ಅಂತ ಅಂದರೆ ಹೇಳ್ತೀನಿ. ಇವಾಗ ನಮಗೆ ಈ ಥರ ಬೇಕು, ಇದು ಈ ಥರ ಹಾಕ್ಕೊಳ್ಳಿ. ಮತ್ತು ಮೆಜರ್ಮೆಂಟ್ ಟೇಪ್ ತೊಗೊಂಡು ಇಲ್ಲೂ ಅಷ್ಟೇ 1 ಇಂಚ್ ಮಾರ್ಕ್ ಏನಿದೆ ಆ ಮಾರ್ಕಿಂದ ಪಕ್ಕಕ್ಕೆ ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಈ ಥರ ಹಿಂಗೆ ಲೈನ್ ಎಳ್ಕೊಳ್ಳಿ, ಸರಿನಾ? ಆಯಿತಾ ಫ್ರೆಂಡ್ಸ್? ನಾವಿವಾಗ ಈ ಕ್ಯಾನ್ವಸ್ನ ಹೆಂಗೆ ಕಟ್ ಮಾಡ್ಕೊಳೋದು ಅಂದರೆ ಬಟ್ಟೆನ ತೆಗೆದುಬಿಡೋಣ ಸೈಡಿಗೆ ತೆಗೆದುಬಿಟ್ಟು ಸೈಡಿಗೆ ತೆಗ್ದಿಕ್ಕಾನ ಇಕ್ಬಿಟ್ಟು ಇಲ್ಲಿ ನೋಡಿ ಏನು ಮಾರ್ಕ್ ಹಾಕ್ಕೊಂಡಿದ್ದೀನಲ್ಲ ಕ್ಯಾನ್ವಸ್ ಮೇಲೆ, ಇಷ್ಟು ಫ್ರೆಂಡ್ಸ್, ಇಷ್ಟು ಹಿಂಗೆ ಇಷ್ಟು ಮಾಡ್ಕೊಬಿಟ್ಟು ಇಲ್ಲಿ ಸೆಂಟ್ರಿಗೆ ಒಂದು ನ್ಯಾಚ್ ಹೊಡ್ಕೊಳೋಣ. ನೋಡಿ ಎರಡು ಮಾರ್ಕು ಒಂದೇ ಒಂದೇ ಈಕ್ವಲಲ್ಲಿ ಚೆನ್ನಾಗಿ ಬಂದಿದೆ, ಸರಿನಾ? ಈ ಥರ ಬರುತ್ತೆ ನೆಕ್ ಇದು. ಇವಾಗ ನೋಡಿ ಎರಡು ಕಡೆಗೂ ಮಾರ್ಕ್ ಕಾಣ್ತಿದೆ, ಸರಿನಾ? ನಾವು ಸ್ಟಿಚಿಂಗು ಮಾರ್ಕ್ ಮೇಲೆ ಬರಬೇಕಲ್ವಾ, ಆದ್ದರಿಂದ ಮಾರ್ಕ್ ಮೇಲೆ ಸ್ಟಿಚಿಂಗ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಡ್ರಾನ ಮಾಡ್ಕೊಳ್ಬೇಕು, ಸರಿನಾ? ಇಷ್ಟ ಆಯಿತು. ಇಷ್ಟ ಆದಮೇಲೆ ಇದ್ರ ಕತೆ ಏನು ಫ್ರೆಂಡ್ಸ್ ನೋಡಿ, ಇವಾಗ ಇದಕ್ಕೆ ನಮಗೆ ಇಷ್ಟು ಅಗಲ ಬಟ್ಟೆ ಬೇಕಾಗಿರುತ್ತೆ. ಇವಾಗ ಇದು ಬಟ್ಟೆ ಚಿಕ್ಕ ಬಂದಾಗ ಏನು ಮಾಡಬೇಕು, ಸ್ವಲ್ಪ ಬಟ್ಟೆನ ಜಾಯಿಂಟ್ ಮಾಡ್ಕೊಳೋಣ. ಜಾಯಿಂಟ್ ಮಾಡಿ ಫ್ರೆಂಡ್ಸ್ ನೋಡಿ, ಇವಾಗ ಈ ಥರ ಪೀಸ್ ರೆಡಿ ಮಾಡಿಕೊಂಡೆ. ಇದನ್ನು ರೆಡಿ ಮಾಡ್ಕೊಂಡಲ್ವಾ, ಕ್ಯಾನ್ವಸ್ನ ಇದ್ರ ಮೇಲೆ ಹಾಕ್ಕೋಬೇಕು. ಇದು ಉಲ್ಟಾನೇ ಹಾಕ್ಕೋಬೇಕು, ಸೀದಾ ಬ್ಯಾಕಲ್ಲಿ ಹೋಗಬೇಕು. ನಾವು ಏನು ಜಾಯಿಂಟ್ ಮಾಡ್ಕೊಂಡಿದ್ದೀವಲ್ಲ ಕಚ್ಚಾ ಹಿಂಗೆ ಬಂದಿರಲಿ. ಇಲ್ಲಿ ಏನು ಬರುತ್ತೆ, ಶೈನಿಂಗ್ ಬರುತ್ತೆ ನೋಡಿ, ಅದನ್ನು ನಾವು ಐರನ್ ಮಾಡ್ಕೊಂಡಾಗ ಅದೇ ಅಂಟ್ಕೊಳೋದು ಈ ಬಟ್ಟೆಗೆ, ಸರಿನಾ? ಈ ಥರ ಐರನ್ ಮಾಡ್ಕೊಬಿಡ್ತೀನಿ friends. Iron box normal heat ಮಾಡ್ಕೊಂಡು ಐರನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ಸ್ಯಾರಿ ಬ್ಲೌಸು ಎರಡು ಇದೇ ಕಲರ್, ಗ್ರೀನ್ ಕಲರೇ ಬಂದಿದೆ. ಅದಕ್ಕೆ ಇದು ಸಿಲ್ವರ್ ಕಲರು ಬಾರ್ಡ್ರು ಬಂದಿದೆ. ಅದಕ್ಕೆ ನಾನು ರೆಡಿಮೇಡ್ ಡೋರಿ ಬರುತ್ತಲ್ವ, ಅದನ್ನೇ ಇದು ಈ ಥರ ಡೋರಿಗೆ ಈ ಥರದ್ದು ಕುಚ್ಚು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ತಂದಿದ್ದೀನಿ 1 ಮೀಟ್ರು. ಇವಾಗ ಯಾವ ಥರ ಅಂತಂದರೆ ನೋಡಿ, ಫ್ಯೂಸಿಂಗ್ ಹಿಂಗೆ ಹಾಕ್ಕೊಂಡಿದ್ದಾಯಿತು. ಇದನ್ನು ಫ್ರೆಂಡ್ಸ್ ಆ ಕಡೆ ಈ ಕಡೆ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ಇದನ್ನು ಕಟ್ ಮಾಡ್ಕೊಳೋಣ, ವೇಸ್ಟ್ನ ಕಟ್ ಮಾಡ್ಕೊಬಿಡೋಣ. ನೀವು ಈ ಥರನೇ ಯಾವ ನೆಕ್ ಡಿಸೈನ್ ಆದರೂ ಮಾಡ್ಕೊಳ್ಳಿ, ಇದೇ ಥರನೇ ಕಟ್ ಮಾಡ್ಕೊಂಡು ಈ ಥರನೇ ಮಾಡಿ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಇದಾಯ್ತಲ್ವ, ಇವಾಗ ಇಲ್ಲಿ ಸ್ಟಿಚಿಂಗ್ ಹಾಕ್ಕೊಬಿಡೋಣ ಫಸ್ಟೇ, ಸರಿನಾ? ಹಾಫ್ ಇಂಚ್ ಆ ಕಡೆ ಈ ಕಡೆ ಬಿಟ್ಬಿಟ್ಟು ಫುಲ್ಲು ಸ್ಟಿಚಿಂಗ್ ಮಾಡ್ಬಿಡ್ತೀನಿ ಫ್ರೆಂಡ್ಸ್ ನಾನು.
ಈ ಥರ ಕ್ರಾಸಲ್ಲಿ ಇದ್ದಾಗ ಸ್ವಲ್ಪ ಹಿಂಗೆ ಮ್ಯಾಚ್ ಹಾಕ್ಕೊಳ್ಳಿ. ಹಾಕ್ಕೊಂಡಾಗ ಅದು ಕರೆಕ್ಟಾಗಿ ಹಿಂಗೆ ಕೂರುತ್ತೆ. ಶೇಪ್ ಬಂದಿದೆಯಲ್ಲ ಅದರಿಂದ. ಈ ಥರ ಸ್ಟಿಚಿಂಗ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಫಸ್ಟೇ ಬ್ಯಾಕಲ್ಲಿ ನೋಡಿ ಈ ಥರ ಇದೆಯಲ್ವಾ, ಹಿಂಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಸೆಂಟ್ರಿಗೆ ಒಂದು ನ್ಯಾಚ್ ಹಾಕ್ಕೊಳೋಣ. ಅದೇ ಮಾರ್ಕ್ನ ನೋಡಿ ಇಲ್ಲಿ ಸೆಂಟ್ರಲ್ಲೂ ಅಷ್ಟೇ ನಾವು ಆ ಕಡೆ ಈ ಕಡೆ ಸೆಂಟ್ರಿಗೆ ಬರಬೇಕಲ್ವಾ, ಅದರಿಂದ ಈ ಥರ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಹಾಕೋಬಿಟ್ಟು ಮತ್ತೆ ಇಲ್ಲೂ ಅಷ್ಟೇ ರೀಮಾರ್ಕ್ ಈ ಥರ ಬರಲಿ ಫ್ರೆಂಡ್ಸ್, ಮಾರ್ಕ್ ಕಾಣುತ್ತೆ. ಅದ್ರ ಮೇಲೇ ಈ ಥರ ಮಾರ್ಕ್ ಹಾಕ್ಕೊಬಿಡೋಣ. ಹಾಕ್ಕೊಬಿಟ್ಟು ಇಲ್ಲಿಂದ ಇಲ್ಲಿಗೆ 3.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ನೋಡಿ ಇಲ್ಲಿಂದ ಇಲ್ಲಿಗೆ 3.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ. ಯಾಕೆ ಅಂದರೆ ಡೋರಿ ನಾನು ಈ ಟೈಮಲ್ಲೇ ನಾನು ಹಾಕೋದು, ಸರಿನಾ? ಅವಾಗ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಹಾಕೋದ್ಕಿಂತ ಒಳಗಡೆಯಿಂದನೇ ನಾವು ಮಾಡೋದು. 3 ಇಂಚ್ಗೆ ಹಾಕಬೇಕಾಗಿರೋದು, ಹಾಫ್ ಇಂಚು ಫ್ರಂಟು ಬ್ಯಾಕ್ ಅಟ್ಯಾಚ್ಗೆ ಅಂತ ಹೋಗುತ್ತಲ್ವ, ಅದರಿಂದ 3.5 ಇಂಚು ಇಲ್ಲಾಂದರೆ 3.75 ಇಂಚು ಈ ಥರ ನೀವು ಹಾಕೋಬಿಡಿ. ಮಾರ್ಕ್ ಹಾಕ್ಕೊಂಡು ಡೋರಿ ಅಟ್ಯಾಚ್ ಮಾಡೋದು ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು ಬಟ್ಟೆಗೆ. ನೋಡಿ ಇದು ಸೀದಾ ಬಂದು ಕೆಳಗಡೆ ಹೋಗಿದೆ, ಇದು ಉಲ್ಟಾ, ಅದ್ರ ಮೇಲೆ ಇದು ಲೈನಿಂಗ್ ಹಾಕ್ಕೊಂಡಿದ್ದೀನಿ. ಇದು 2 ಇಂಚ್ದು ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಬ್ಯಾಕ್ ರೆಡಿ ಮಾಡ್ಕೋಬೇಕಲ್ಲ ಅದರಿಂದ. ಇವಾಗ ಇಲ್ಲಿ ನಾವು ಕಟಿಂಗ್ ಮಾಡಬೇಕಾದ್ರೇ ಇಲ್ಲಿ ಹಾಫ್ ಇಂಚುಗೆ ಒಂದು ಕಾಲು ಇಂಚ್ಗೆ ಒಂದು ಕ್ರಾಸಾಗಿ ಮಾರ್ಕ್ ಹಾಕ್ಕೊಂಡಿರ್ತೀವಿ. ಈ ಕಾಲು ಇಂಚು ಏನು ಕ್ರಾಸಾಗಿ ಮಾರ್ಕ್ ಹಾಕ್ಕೊಂಡಿದ್ದೀವೋ ಇದನ್ನು ಟ್ರಿಮ್ ಮಾಡ್ಕೊಳೋಣ. ಟ್ರಿಮ್ ಮಾಡ್ಕೊಬಿಟ್ಟು ನೋಡಿ ಲೈನಿಂಗ್ನ ಫಸ್ಟ್ ಅಟ್ಯಾಚ್ ಮಾಡ್ಕೊಬಿಡೋಣ. ಬ್ಯಾಕು ಬೋಟಿಕ್ ಸ್ಟೈಲಲ್ಲಿ ಇದೇ ಥರನೇ ಫ್ರೆಂಡ್ಸ್ ಅವರು ಇನ್ನೌಟ್ ಮಾಡೋದು. ನಾನು ಅದೇ ಥರನೇ ಹೇಳ್ಕೊಂಡು ಕೊಡ್ತಾ ಇದ್ದೀನಿ ನಿಮಗೆ, ಕಲ್ತ್ಕೊಳ್ಳಿ ಈ ಥರ ನೀವು ಸ್ಟಿಚಿಂಗ್ ಮಾಡೋದು. ಕಟಿಂಗ್ ಎಷ್ಟು ಇಂಪಾರ್ಟೆಂಟು ಸ್ಟಿಚಿಂಗು ಅಷ್ಟೇ ಇಂಪಾರ್ಟೆಂಟು. ಈ ಥರ ಮಾಡೋದು ನೀವು ಕಲ್ತ್ಕೊಳ್ಳಿ, ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಸರಿನಾ? ಸ್ಟಿಚಿಂಗ್ ಟಾಪ್ ಸೈಡ್ ಕಾಣೋದೇ ಇಲ್ಲ. ನಾವು ಸೊಂಟ ಬ್ಯಾಕ್ ರೆಡಿ ಮಾಡಿರ್ತೀವಲ್ವ, ಸೊಂಟಕ್ಕೆ ಪಟ್ಟಿ ಕೊಟ್ಟಿರ್ತೀವಲ್ಲ, ಒಬ್ರೊಬ್ರು ಸ್ಟಿಚಿಂಗ್ ಮಾಡೋದೆಲ್ಲ ಮೇಲ್ಗಡೆ ಕಾಣುತ್ತೆ, ಸರಿನಾ? ಇದನ್ನು ಕ್ಲೀನಾಗಿ ಹಿಂಗೆ ಅಟ್ಯಾಚ್ ಮಾಡ್ಕೊಬಿಡಿ. ಅದಕ್ಕೆ ನಾನು ಸಿಂಗಲ್ ಸಿಂಗಲ್ ಆಗಿ ನಾನು ನಿಮ್ಮ ನೀಟ್ ಫ್ರೆಂಡ್ಸ್ ಪಟ್ಟಿ ಅಟ್ಯಾಚ್ ಮಾಡ್ಕೊಂಡಿದ್ದಾಯ್ತಲ್ವ, ಈ ಥರ ತಳ್ಕೊಂಡು ನೋಡಿ ಬಟ್ಟೆ ಪೀಸು ಈ ಕಡೆ ಬರಬೇಕು. ಇದು ಲೈನಿಂಗು, ಈ ಪಟ್ಟಿ ಏನಿದೆ ಇದ್ರ ಮೇಲೆ ಒಂದು ಕಿನಾರಿ ಹಾಕ್ಕೊಳ್ಳೋಣ, ಸರಿನಾ?
ನಿಮಗೆ ಬರೀ ಬ್ಯಾಕ್ನೇ ರೆಡಿ ಮಾಡೋದನ್ನ ನಾನು ಹೇಳ್ಕೊಂಡು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ನೋಡಿ, ಈ ಥರ ಬರುತ್ತಲ್ವ ಪಟ್ಟಿನ ನೋಡಿ, ಫಸ್ಟೇ ಹಿಂಗೆ ಫೋಲ್ಡಿಂಗ್ ಮಾಡ್ಕೊಬಿಡಿ ಒಂದು ಕೈಯಲ್ಲಿ. ನನ್ನ ನೆಕ್ ಜೊತೆ ಬ್ಯಾಕ್ ಫುಲ್ಲು ಬ್ಯಾಕ್ ಮಾತ್ರನೇ ರೆಡಿ ಮಾಡೋದು ನಾನು ಹೇಳ್ಕೊಂಡು ಕೊಡ್ತಾ ಇರೋದು ನಾನು ಇವತ್ತು ಈ ವಿಡಿಯೋದಲ್ಲಿ. ನಿಮಗೆ ನೀಟಾಗಿ ಅರ್ಥ ಆಗಂಗೆ ಹೊಸಬ್ರಿಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಿರೋದು ಫ್ರೆಂಡ್ಸ್. ನೋಡಿ, ಈ ಥರ ಫೋಲ್ಡಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಹಾಕೊಬಿಡಿ. ಇಲ್ಲಿ ಏನಾರ ನಿಮ್ಗೆ ಸ್ವಲ್ಪ ಲೂಸ್ ಲೂಸ್ ಥರ ಏನಾನ ಬಂತು ಅಂತಂದರೆ ಒಂದು ಸಣ್ಣದಾಗೆ ಫಿಲ್ಟ್ ಕೊಡಿ, ಪರವಾಗಿಲ್ಲ, ಏನಾಗೋದಿಲ್ಲ. ನಾವು ಈ ಥರ ಮಾಡೋದ್ರಿಂದ ಟಾಪ್ ಸೈಡು ಎಮ್ಮಿಂಗ್ ಮಾಡೋಂಗೂ ಇಲ್ಲ, ಮತ್ತು ಸ್ಟಿಚಿಂಗು ಕಾಣೋದಿಲ್ಲ ಫ್ರೆಂಡ್ಸ್ ಟಾಪ್ ಸೈಡು. ನೋಡಿ, ಇವಾಗ ಏನಾದರೂ ಟಾಪ್ ಸೈಡ್ ಕಾಣ್ತೈತಾ ಸ್ಟಿಚಿಂಗು ಅಂತ ಅಂದ್ಬಿಟ್ಟು ನೀವೇ ನೋಡಿ. ಇವಾಗ ಇದಕ್ಕೆ ಒಂದು ಲಾಂಗ್ ಸ್ಟಿಚ್ ಇಕ್ಕೊಬಿಟ್ಟು ನಾವು ಇದನ್ನು ಟರ್ನ್ ಮಾಡಿದ್ವಲ್ಲ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಒಂದು ಸ್ಟಿಚಿಂಗ್ ಹಾಕೋಬಿಡೋಣ, ಆಮೇಲೆ ಬಿಚ್ಕೊಳ್ಳೋಣ ನಾವು, ಸರಿನಾ? ಡೆಮ್ಮಿ ಸ್ಟಿಚ್ ಥರ ಒಂದು ಸ್ಟಿಚಿಂಗ್ ಹಾಕೋಬಿಡೋಣ ಸ್ಟ್ರೈಟಿಗೆ. ಇವಾಗ ನೋಡಿ, ಫುಲ್ಲು ಸೈಡಲ್ಲಿ ಲೈನಿಂಗ್ನ ಟಚ್ ಮಾಡಿಬಿಡೋಣ ಫಸ್ಟು. ಏನಪ್ಪ ಇದು ಫಸ್ಟೇ ನೆಕ್ನ ರೆಡಿ ಮಾಡಿಸ್ಬಿಟ್ರು ಫ್ಯೂಸಿಂಗ್ ಹಾಕಿ, ಇವಾಗೆಲ್ಲ ಬ್ಯಾಕ್ ರೆಡಿ ಮಾಡ್ಕೊಳ್ತಾವ್ರೆ ಅನ್ಕೋಬೋದು. ನಾವು ಮಿಷಿನ್ ಮೇಲೆ ಕೂರೋದ್ಕಿಂತ ಮುಂಚೆ ನಮಗೆ ಏನೇನು ಕೆಲಸ ಬೇಕೋ ಅದನ್ನು ಫಸ್ಟೇ ರೆಡಿ ಮಾಡ್ಕೊಬಿಟ್ರೆ ಫ್ರೆಂಡ್ಸ್, ನಾವು ಮಿಷಿನ್ ಮೇಲೆ ಕೂತ್ಕೊಂಡು ಬರೀ ಆ ಕೆಲಸ ಮಾತ್ರ ನಾವು ಮಾಡ್ಬೋದು. ಇಲ್ಲ ಅಂತ ಅಂದರೆ ಕುತ್ಕೊಳೋದು ಎದೊಳೋದು ಕುತ್ಕೊಳೋದು ಎದೊಳೋದು ಟೈಮೆಲ್ಲ ವೇಸ್ಟ್ ಆಗುತ್ತೆ. ನೀವಷ್ಟೇ ಏನು ಹೆಲ್ಪಿಂಗ್ ಕೆಲಸ ಏನಿದೆ ಮಿಷಿನಿಂದ ಎಲ್ದಿ ಮಾಡುವಂಥ ಕೆಲಸ ಅದನ್ನು ಫಸ್ಟೇ ಮಾಡ್ಕೊಬಿಡಿ, ಪರವಾಗಿಲ್ಲ. ನೋಡಿ, ಈ ಥರ ಸ್ಟಿಚಿಂಗ್ ಹಾಕೋಬಿಡಿ. ಈಗ ಹೊಸ ಟ್ರಿಮ್ಮರ್ ಕೈಗೆ ನ್ಯಾಚ್ ಹಾಕೊಳ್ತೀನಿ. ಎಕ್ಸ್ಟ್ರಾ ಏನು ಬಂದಿದೆ ಫ್ರೆಂಡ್ಸ್ ಇವನ್ನೆಲ್ಲ ಟ್ರಿಮ್ ಮಾಡ್ಕೊಬಿಡ್ತೀನಿ ನಾನು ಫ್ರೆಂಡ್ಸ್. ಇವಾಗ ನಾವು ಸೀದದಲ್ಲಿ ನೋಡಿ ಈ ಥರ ಹಾಕ್ಕೊಳ್ಳಿ. ಹಾಕೋಬಿಟ್ಟು ಒಂದೇ ಸಮ ಮಾಡ್ಕೊಳ್ಳಿ. ಇಲ್ಲಿ ನ್ಯಾಚ್ ಹೊಡ್ದಿರ್ತೀವಲ್ವ, ಈ ನೆಕ್ತು ಅಷ್ಟೇ, ಇಲ್ಲಿ ಇಲ್ಲಿ ಎಲ್ಲ ಒಂದು ಕಡೆ ನೋಡಿ, ಈ ಕಡೆ ಈ ಥರ ಎಲ್ಲ ಒಂದು ಫುಲ್ಲು ಒಂದೇ ಸಮ ಮಾಡ್ಕೊಂಡು ಏನಿದೆ ನೀವು ಇದನ್ನು ಈ ಥರ ನೈಲ್ಸಲ್ಲಿ ಹಿಂಗೆ ಗೀಚ್ಕೊಳ್ಳಿ. ಹಿಂಗೆ ಗೀಚ್ಕೊಂಡಾಗ ನೋಡಿ ಈ ಥರ ಮಾರ್ಕ್ ಬರಬೇಕು ಫ್ರೆಂಡ್ಸ್. ನಾನು ಟ್ರಿಮ್ಮರಲ್ಲಿ ನ್ಯಾಚ್ ಹೊಡ್ಕೊಬಿಟ್ನಲ್ಲ, ಬ್ಲಡ್ ಬರ್ತಿದೆ. ಮೈಯಲ್ಲಿ ಬ್ಲಡ್ಡೇ ಇಲ್ಲ ಬ್ಲಡ್ಡೇ ಇಲ್ಲ ಅಂತಾರೆ ಡಾಕ್ಟ್ರು. ಎಷ್ಟು ಬ್ಲಡ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್? ಕಟ್ ಮಾಡ್ಕೊಂಡು ಕೈನ ನೋಡಿ ಈ ಥರ ಗೀರ್ ಬರುತ್ತಲ್ವಾ. ನಾವು ಇಲ್ಲಿ ಸೆಂಟ್ರಿಗೂ ನ್ಯಾಚ್ ಹೊಡ್ದಿದ್ದೀವಲ್ವ, ಅದು ಟಾಪ್ ಸೈಡ್ ಬರೋ ಥರನೂ ಹೊಡ್ಕೊಳೋಣ. ಇಲ್ಲಿರೋದನ್ನ ನ್ಯಾಚ್ನ ಹೊಡ್ಕೊಬಿಟ್ಟು ಇದನ್ನು ಇಲ್ಲಿ ಇಕ್ಕೊಳೋಣ ಫ್ರೆಂಡ್ಸ್. ನ್ಯಾಚ್ ಏನು ಹೊಡೆದಿದ್ದೀವಿ ನೋಡಿ, ಅದ್ರ ಮೇಲೆ ಇಕ್ಕೋಬೇಕು. ಇಕ್ಕೊಂಡು ಇಲ್ಲೂ ಅಷ್ಟೇ ಗೀರ್ಕೊಂಡಿದ್ದೀವಲ್ವಾ, ಇಲ್ಲಿ ನೋಡಿ ಲೈನ್ ಥರ ಬಂದಿದೆ ನೋಡಿ, ಅದ್ರ ಮೇಲೆ ಈ ಥರ ಬರಬೇಕು. ಈ ಶೇಪ್ ಏನಿದೆ ನಾವು ಗೀರ್ಕೊಂಡಿರೋ ಗೀರ್ ಏನಿದೆ ಅದ್ರ ಮೇಲೆ ಬರಬೇಕು.
ಹೇಳ್ಕೊಂಡು ಕೊಡ್ತೀನಿ ಏನು ಅಂತ ಅಂದರೆ, ಇವಾಗ ನಾವು ಕತ್ತಿನ ಇವ್ರಿಗೆ ಬ್ಯಾಕಲ್ಲಿ ಡೀಪ್ ಜಾಸ್ತಿ ಇದೆ, 2 ಇಂಚ್ಗೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಫ್ಯೂಸಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ನಾವು 2.25 ಇಂಚ್ಗೆ ಸ್ಟಿಚಿಂಗ್ ಹಾಕಬೇಕು. 1/4 ಇಂಚು ಸ್ಟಿಚಿಂಗ್ ಬರುತ್ತೆ, ಅದಕ್ಕೋಸ್ಕರ 2.25 ಇಂಚ್ ಮೇಲೆ ನಾವು ಸ್ಟಿಚಿಂಗ್ ಹಾಕಬೇಕಾಗಿರೋದು. ಆ 1/4 ಇಂಚ್ ಮೇಲೆ ಸ್ಟಿಚಿಂಗ್ ಹಾಕಿದಾಗ ನಾವು 1/4 ಇಂಚು ಮಾರ್ಜಿನ್ ಬಿಟ್ಬಿಟ್ಟೆ ಅಲ್ವಾ ಕಟ್ ಮಾಡೋದು ನೆಕ್ಕು, ಅದರಿಂದ 2.25 ಇಂಚ್ಗೆ ಇಲ್ಲಿ ಈ ಥರ ಒಂದು ಮಾರ್ಕ್ ಹಾಕ್ಕೊಂಡು ಆ ಸೈಡು ಅಷ್ಟೇ ಈ ಸೈಡು ಅಷ್ಟೇ. ಆಯಿತಾ ಫ್ರೆಂಡ್ಸ್? ತುಂಬ ಕ್ಲಿಯರಾಗಿ ನಿಮಗೆ ನಾನು ಫ್ಯೂಸಿಂಗ್ ಯಾವ ಥರ ಅಟ್ಯಾಚ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಕೊಡ್ತಿದ್ದೀನಿ. ಕನ್ಫ್ಯೂಸ್ ಇರುತ್ತೆ. ನಾವು 2 ಇಂಚು ತೊಗೊಂಡ್ರೆ, ಇಲ್ಲ 2.25 ಇಂಚು ತೊಗೊಂಡಿದ್ರೆ 2.5 ಇಂಚ್ಗೆ ನೀವು ಅಟ್ಯಾಚ್ ಮಾಡಬೇಕು, ಸರಿನಾ? ಹೊರೆ ಏನು ಬರುತ್ತೋ ಅದ್ರ ಮೇಲೆ ಸ್ಟಿಚಿಂಗ್ ಬರಬೇಕು. ಇವಾಗ 2 ಇಂಚ್ ತೊಗೊಂಡಿದ್ದೀನಿ ನಾನು, 1/4 ಇಂಚ್ ಏನು ಬರುತ್ತೋ ಅದ್ರ ಮೇಲೆ ಸ್ಟಿಚಿಂಗ್ ಹಾಕೋಣದು. ನೋಡಿ, ಈ ಥರ ಫ್ಯೂಸಿಂಗು ಹಿಂಗೆ ಇಕ್ಕೊಳ್ಳಿ, ನ್ಯಾಚ್ ನ್ಯಾಚ್ ಮಾಡ್ಕೊಳ್ಳಿ. ಮಾಡ್ಕೊಬಿಟ್ಟು ನಿಮ್ಮ ಅನುಕೂಲ ಗುಂಪಿನ ಇದ್ದರೆ ಗುಂಪಿನ ಹಾಕೋಬೋದು. ನಾನು ಹಾಕ್ಕೊಳ್ತಾ ಇಲ್ಲ, ನಾನು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ, ಸರಿನಾ? ಇವಾಗ ಇದು ಸ್ಟ್ರೈಟು ಸ್ಟಿಚಿಂಗ್ ಹಾಕೋಬಿಡೋಣ. ಸ್ಟ್ರೈಟು ನಾವಿಲ್ಲಿ ಏನು ಗೀರ್ಕೊಂಡಿದ್ದೀವಿ ನೋಡಿ, ಅವಾಗಲೇ ಗೀಚ್ಕೊಂಡಿದ್ದೀನಿ, ನೀವು ನೋಡಿದ್ರಲ್ವ? ಅದ್ರ ಮೇಲೆ ನಮ್ಮದು ನೆಕ್ದು ಏನು ಶೇಪ್ ಇದೆ ಪಾಯಿಂಟು ಅಲ್ಲಿಗೆ ಬರಬೇಕು. ಅದೇ ಥರನೇ ನೀವು ಇದು ಒಂದು ರೆಡಿ ಸ್ಟಿಚ್ ಹಾಕೋಬಿಡ್ಬೇಕು ಈ ಥರ. ನಿಮ್ಗೆ ಇವಾಗ ನೆಕ್ ಮಾಡಬೇಕಾದ್ರೆ ಯಾವುದೇ ರೀತಿ ಕನ್ಫ್ಯೂಸ್ ಆಗಲ್ಲ, ಅಲ್ಲಾಡೋದಿಲ್ಲ. ನಾನು ಅವಾಗಲೇ ಹೇಳಿದ್ದೆ 3.5 ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ, ಅದ್ರ ಮೇಲೆ ನಾವು ಫ್ಯೂಸಿಂಗ್ ಕೂರಬೇಕು ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿಗೆ 3.75 ಇಂಚ್ಗೆ ನಾನು ಮಾರ್ಕ್ ಹಾಕ್ತಾ ಇದ್ದೀನಿ, ಸರಿನಾ? ಅಷ್ಟು ಇಷ್ಟು ಹೆಚ್ಚು ಕಮ್ಮಿ ಆಗುತ್ತೆ, ಹಾಫ್ ಇಂಚೆ ಕರೆಕ್ಟಾಗಿ ಹಿಡ್ದಿರಲ್ವಲ್ಲ ಅದಕ್ಕೆ. ನೋಡಿ, ಇವಾಗ ಇಲ್ಲಿಂದ ಮಾಡ್ಕೊಂಬಿಡೋಣ ಸ್ಟಿಚಿಂಗ್. ರಫ್ ಹೊಡ್ಕೊಳ್ಳಿ. ಈ ದಾರ ಏನಿದೆ ಇದನ್ನು ಸಮಕ್ಕೆ ಕಟ್ ಮಾಡ್ಕೊಳ್ಳಿ. ನಾನು ಕುಚ್ಚನ್ನ ಆಮೇಲೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಈ ಥರ ಬಂದಿರೋದ್ರಿಂದ ನಾನು ರೆಡಿಮೇಡ್ ಹಾಕ್ತಾ ಇದ್ದೀನಿ, ಇಲ್ಲ ಅಂದರೆ ಇಲ್ಲ. ಈ ಲೂಫ್ ಏನಿದೆ ಇದನ್ನು ಈ ಥರ ನಮ್ಮ ಕಡೆಗೆ ಹಿಂಗೆ ದಾರ ಬರಬೇಕು, ಸರಿನಾ? ದಾರ ನಮ್ಮ ಕಡೆಗೆ ಬರಬೇಕು. ಈ ಪಾಯಿಂಟ್ ಮಾತ್ರ ಒಳಗಡೆಗೆ ಒಂದು 1/4 ಇಂಚು ಈ ಥರ ಕೊಟ್ಬಿಟ್ಟು ಸ್ಟಿಚಿಂಗ್ ಮಾಡೋದು, ಸರಿನಾ ಫ್ರೆಂಡ್ಸ್? ಈ ಥರ ಮಾಡ್ಕೊಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಸ್ಟಿಚಿಂಗ್ನ ಚಿಕ್ಕ ಇಟ್ಕೊಳ್ಳಿ, ನಾನು ಲಾಂಗ್ ಇಟ್ಕೊಂಡಿದ್ದೆ. ಈ ಥರ ಇಟ್ಕೊಂಡು ತುಂಬ ಈಸಿ ಫ್ರೆಂಡ್ಸ್. ಈ ಥರ ಮಾಡ್ಕೊಳೋದ್ರಿಂದ ನೆಕ್ದು ನಾವು ಫಸ್ಟೇ ಸ್ಟಿಚಿಂಗ್ ಹಾಕಿರ್ತೀವಿ, ಏನು ಅಳ್ಳಾಡೋದಿಲ್ಲ.
ಇಲ್ಲೂ ಅಷ್ಟೇ ಫ್ರೆಂಡ್ಸ್, ಇದು ಏನಿದೆ ಪಾಯಿಂಟು ಅಲ್ಲಿ ಬರಬೇಕು. ಒಂದು ಕಾಲು ಇಂಚು ಒಳಗಡೆ ಬಿಟ್ಬಿಟ್ಟು ಮಾರ್ಕ್ ಏನು ಹಾಕಿದೋ ನೋಡಿ, ಅದ್ರ ಮೇಲೆ ಈ ಥರ ನೆಕ್ನ ಸ್ಟಿಚಿಂಗ್ ಹಾಕ್ಕೊಂಡು ಬರಬೇಕು, ಸರಿನಾ? ದಾರ ಹಿಂಗೆ ಬಂದಿದೆ. ಇದನ್ನ ಇವಾಗ ಕಾಲು ಇಂಚ್ ಬಿಟ್ಬಿಟ್ಟು ನೆಕ್ದೇನಿದೆ ಇದನ್ನ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಆಯಿತಾ? ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡು ಇದನ್ನು ತಕ್ಕೊಳ್ಳಿ. ತಕ್ಕೊಬಿಟ್ಟು ಇಲ್ಲೂ ನ್ಯಾಚ್ ಹಾಕ್ಕೊಳ್ಳಿ, ಸರಿನಾ? ಈ ಶೇಪಲ್ಲಿ, ಈ ಶೇಪಲ್ಲಿ, ಈ ಶೇಪಲ್ಲಿ ಮತ್ತು ಇಲ್ಲೆಲ್ಲ ಸಣ್ಣದಾಗಿ ಸ್ಟಿಚಿಂಗ್ ಯಾವುದೇ ಕಾರಣಕ್ಕೂ ಓಪನ್ ಆಗೋದು ಬೇಡ. ಮತ್ತು ಆಮೇಲೆಲ್ಲ ನೀವು ಮತ್ತೆ ಎಲ್ಲ ಟಾಪ್ ಸೈಡೆಲ್ಲ ಓಪನ್ ಆಗಿಬಿಡುತ್ತೆ, ಸರಿನಾ? ಆದಷ್ಟು ನೋಡ್ಕೊಂಡು ಈ ಥರ ನ್ಯಾಚ್ ಹೊಡ್ಕೊಳ್ಳಿ ಫ್ರೆಂಡ್ಸ್, ಸರಿನಾ? ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ನ್ಯಾಚ್ ಹೊಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ನಿಮಗೆಲ್ಲ ಟರ್ನ್ ಮಾಡ್ಕೊಬಿಟ್ಟು ಮೂಲೆ ಮೂಲೆಗೂ ನ್ಯಾಚ್ ಹೊಡ್ಕೊಂಡು, ಸೆಂಟ್ರು ನ್ಯಾಚು ಮತ್ತು ಮೂಲೆಗೆ ನ್ಯಾಚು ಈ ಥರ ಹೊಡ್ಕೊಂಡು ಇದೇನಿದೆ ಶೇಪು ಹಿಡಿದ್ಬಿಟ್ಟು ಎರಡು ಸಮ ಇದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡಬೇಕು ಫ್ರೆಂಡ್ಸ್, ಆಯಿತಾ? ಒಂದೇ ಸಮ ಬಂದಿರಬೇಕು ಎರಡು ಕಡೆ ಶೇಪ್. ಇವಾಗ ಇದಕ್ಕೆ ಕಿನಾರಿ ಹಾಕ್ಕೊಳ್ಳೋಣ. ಟೇಪು ಅದೇನಾದರೂ ಅಟ್ಯಾಚ್ ಮಾಡೋಂಗಿದ್ರೆ ಮಾಡ್ಕೋಬೋದು. ನೋಡಿ, ಈ ಟೇಪ್ನ ನಾನು ಮೊದಲೇ ಇದನ್ನು ಅಟ್ಯಾಚ್ ಮಾಡ್ಕೊಂಡಲ್ಲ, ಅದಕ್ಕೆ ಅಲ್ಲಿ ಬಂದಿದೆ. ಶೇಪಲ್ಲೆಲ್ಲ ನೋಡ್ಕೊಂಡು ಕಿನಾರಿ ಹಾಕಿ ನಿಧಾನಕ್ಕೆ ಆ ಶೇಪ್ ಹೆಂಗಿದೆ ಅದನ್ನ ಹಂಗೆ ಇದು ಮಾಡ್ಕೊಂಡು ಫ್ರೆಂಡ್ಸ್, ಈ ಥರ ಬರುತ್ತಲ್ವ. ಇದು 4 ಇಂಚು ಬಟ್ಟೆ <clears throat> cut ಮಾಡ್ಕೊಬಿಟ್ಟು ಇದನ್ನು ಹಾಕ್ತಾ ಇರೋದು ನಾನು. ಇದು ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಈ ಥರ ಬರಬೇಕು, ಹಿಂಗೆ ಸೈಡ್ಗೆ ಹೋಗಬೇಕು. ಆಯಿತು ಫ್ರೆಂಡ್ಸ್, ಇದು ನೋಡಿ ಈ ಥರ ಇದೆಯಲ್ಲ, ಇದು ಹಿಂಗೆ ಬರಬೇಕು, ಸ್ವಲ್ಪ ಕ್ರಾಸಾಗಿ ಹಿಂಗೆ ಹಿಂಗೆ ಬರಬೇಕು, ಸರಿನಾ? ಈ ಥರ ಸ್ಟಿಚ್ ಮಾಡಿಬಿಟ್ಟು ನಾವು ಈ ಥರ ಇದಕ್ಕೂ ನೋಡಿ, ಈ ಥರ ಪಟ್ಟಿ ಬರಬೇಕಾದ್ರೆ ಎಷ್ಟು ಗ್ಯಾಪ್ ಕೊಡಬೇಕಾದ್ರೆ ನೋಡಿ, ಈ ಥರ ಟರ್ನ್ ಮಾಡಿಕೊಡ್ಬೇಕು. ಮಾಡಿಬಿಟ್ಟು ಮತ್ತು 2 ಇಂಚು, 2 ಇಂಚ್ಗೆ ಒಂದು ಮಾರ್ಕ್ ಹಾಕೋಬೇಕು. ಇಲ್ಲಿ ಏನು ಅಟ್ಯಾಚ್ ಮಾಡಿದ್ದೀವೋ ಇಲ್ಲಿಂದ ಇಲ್ಲಿಗೆ 2 ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ಮತ್ತೆ ಅಟ್ಯಾಚ್ ಮಾಡಬೇಕು ಫ್ರೆಂಡ್ಸ್ ನಾವು. ಆವಾಗ ಅದು ಕರೆಕ್ಟಾಗಿ ಬರುತ್ತೆ, ಸರಿನಾ? ನೋಡಿ, ಈ ಥರ 2 ಇಂಚ್ಗೆ ಇಟ್ಕೊಬಿಟ್ಟು ಹಿಂಗೆ ಸ್ಟಿಚಿಂಗ್ ಮಾಡೋದು. ಇದೇನಿದೆ ಇದನ್ನು ಈ ಥರ ಟರ್ನ್ ಮಾಡ್ಕೊಬಿಟ್ಟು ಸ್ಟಿಚಿಂಗ್ ಮಾಡೋದು ಫ್ರೆಂಡ್ಸ್. ನಿಮಗೆ ತುಂಬ ಅರ್ಥ ಆಗೋ ರೀತಿಲಿ ಏನೇನು ಹೆಂಗೆ ಹೆಂಗೆ ಮಾಡಬೇಕು ಅಂತ ನಾನು ಹೇಳ್ಕೊಂಡು ಕೊಟ್ಟಿದ್ದೀನಿ. ನೀವು ಹಂಗೆ ಟ್ರೈ ಮಾಡಿ, ನಿಮಗೆ ಬರುತ್ತೆ. ಫ್ರೆಂಡ್ಸ್, ಫೈನಲಿ ನೆಕ್ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ಥರ ಸ್ಟಿಚಿಂಗ್ ಮಾಡೋದು ಅಂತ ನಾನು ಹೇಳ್ಕೊಂಡು ಕೊಟ್ಟಿದ್ದೀನಿ. ಇದಕ್ಕೆ ಈ ಕಲರ್ದು ಸಿಲ್ವರ್ ಕಲರ್ದು ಟೇಪ್ ತೊಗೊಂಬಂದ್ಬಿಟ್ಟು ಅಟ್ಯಾಚ್ ಮಾಡ್ತೀನಿ. ಫಸ್ಟ್ ಅವ್ರೇನು ಹೇಳಿರಲಿಲ್ಲ ನೆಕ್ ಇಡಬೇಕು ಅಂತ, ರೌಂಡ್ ನೆಕ್ಕು ಅಂತ ನಾನೇನು ತಂದಿರಲಿಲ್ಲ. ಈಗ ಗೊತ್ತಾಯಿತು ಅವರು ನೆಕ್ ಇಡೋದು ಕೇಳಿದ್ದಾರೆ ಅಂತ. ಅದಕ್ಕೆ ಈ ಕಲರ್ದು ಸ್ಟೋರ್ಗೆ ಹೋಗ್ಬಿಟ್ಟು ತೊಗೊಂಬಂದು ನಾನು ಅಟ್ಯಾಚ್ ಮಾಡ್ತೀನಿ, ಹಾಕ್ತೀನಿ <laughs> ವೀಡಿಯೋನ ಯಾವ ಥರ ಅಂತ ಅಂದ್ಬಿಟ್ಟು. Thank you for watching friends, bye. Next ವೀಡಿಯೋದಲ್ಲಿ ಕಂಟಿನ್ಯೂ ಆಗ್ತೀನಿ.